ಓಕೆ, ನಮ್ಗೆ ಅದು ಗೊತ್ತಿಲ್ಲ, ನನಗೆ ಆನ್ ಕ್ಯಾಮ್ರಾ ಅದನ್ನು ಹೇಳ್ಬೋದು ಇಲ್ವೋ. ಹೀರೋಯಿನ್ ಬರೋದು ಒಂದು ಮಾರುತಿ ವ್ಯಾನ್ ಬರುತ್ತೆ ಗೊತ್ತಲ್ಲ ಸರ್, ಅವಾಗ ಅಲ್ಲಿಂದ ಒಂದು ಕ್ಯಾರೆಕ್ಟರ್ ಹೇಳ್ಕೊತಾರೆ, ಒಬ್ರು ಲೇಡಿ ಮತ್ತು ಅವ್ರು ಹಿಂಗೆ ಹಿಡ್ಕೊಂಡು ಹಿಂಗೆ ಬರ್ತಾರೆ ಗೊತ್ತಾ, ಅದೇ ಮಾರುತಿ ವ್ಯಾನಲ್ಲೇ ಅವ್ರು ಆ ಕಡೆ ಡೋರ್ಲಿ ಇಳ್ದಿರೋದು. That is the same Maruti van. ಅಂದರೆ ಎಲ್ಲಿದ್ರು ಅವರು ಅಂತ ಒಂದು ಚಿಕ್ಕ ನಿಮಗೆ ಎಕ್ಸಾಂಪಲ್ ಗೊತ್ತಾಗತ್ತೆ, ಅವರು ಎಲ್ಲಿ ಇಟ್ಟಿದ್ರು ಅವರು ಅನ್ನೋದನ್ನ ತುಂಬ ಸಿಂಪಲ್ ಆಗಿ ಹೇಳಿದ್ವಿ ನಾವು ಅದನ್ನು. ಸೊ ಅವರು ಅರ್ಜೆನ್ಸಿನಲ್ಲಿ ಮುಂದೆ ಇರೋ ಫಸ್ಟ್ ಪಾಸ್ ಆಗ್ತಾರೆ, ಆ ಗಾಡಿ ಪಾಸ್ ಆಗೋದಕ್ಕೂ ಅವ್ರು ರಿವೀಲ್ ಆಗ್ತಾರೆ. So though Kishore sir was ಅಷ್ಟೆಲ್ಲ ಅವ್ರ ಬಗ್ಗೆ ಹೇಳ್ತಾ ಇದ್ರು ಕೂಡ ತುಂಬ ಸೇಫ್ ಆಗಿರೋ ಜಾಗದಲ್ಲೇ ಅವ್ರನ್ನ ಇಟ್ಟಿದ್ರು ಅನ್ನೋದು ನಾವಲ್ಲಿ ಕನ್ವೆ ಮಾಡಕ್ಕೆ ಟ್ರೈ ಮಾಡಿದ್ವಿ ಒಂದು. ಆ್ಯಂಡ್ ಇನ್ನೊಂದು ಕ್ವಶನ್ ನೀವು ಕೇಳಿದ್ರಿ ಸರ್ ತುಂಬ ಚೆನ್ನಾಗಿ, ರೌಂಡ್ ಆಫ್ ಮಾಡ್ಬೋದಾಗಿತ್ತು ಅಂತಂದರೆ ನಾವು ಅಲ್ಲೇ ರೌಂಡ್ ಆಫ್ ಮಾಡ್ಬೋದಾಗಿತ್ತು, ಬಟ್ ಅದು ಪಾರ್ಟ್ 2 ಸ್ಕ್ರಿಪ್ಟಲ್ಲಿ ಹೇಳಿದ್ದೆ ಅವ್ರಿಗೆ, ಏನಿಲ್ಲ ಹೇಳಿಲ್ಲ. ಓಕೆ, ಪಾರ್ಟ್ 2ನಲ್ಲಿ ಅದು ಕನ್ಕ್ಲೂಡ್ ಮಾಡ್ತೀವಿ ಸರ್.
ಸಾಮಾನ್ಯವಾಗಿ ತರುಣ್ ಸಿನಿಮಾದಲ್ಲಿ ಹಂದಿ ಅಂದರೆ ವರಹಸ್ವಾಮಿ ಇರೋ ಪಾತ್ರಗಳೆಲ್ಲ ಒಂದಷ್ಟು ಲಕ್ಕು, ಒಂದು ಅದೃಷ್ಟ ಅನ್ನೋದು ಕ್ಯಾರಿ ಆಗಿದೆ ಅಂತ ಇದೆ ನನ್ನ ತಲೆಯಲ್ಲಿ. ಸೊ ಈ ಸಿನಿಮಾದಲ್ಲೂ ಹಂದಿ ಗುದ್ದೆ ನಿಮ್ಮನ್ನು ಗೆದ್ಸಿದೆಯೇನೋ ಅನ್ನೋದು ನನ್ನ ತಲೆಯಲ್ಲಿ ಓಡ್ತಾ ಇದೆ ಆ್ಯಕ್ಚುಲಿ.
ಸರ್ ಅದು ಇರ್ಬೋದು, ನಾನು ತುಂಬ ದೇವ್ರನ್ನ ನಂಬುವಂಥವನು, ದೈವ ಭಕ್ತಿಗಳನ್ನ ನಂಬುವಂಥವನು. ನಾವು ಫಸ್ಟ್ ರ್ಯಾಂಬೋ ಅಂತ ಒಂದು ಅದೇ ವರಹಸ್ವಾಮಿ ಮೇಲೇ ನಾವು ಅದು ಮಾಡಿದ್ದು. ಆವಾಗ ತುಂಬ ನಮಗೆ ಚೆನ್ನಾಗಿ ಎಲ್ಲರಿಗೂ ಅದು ವರ್ಕ್ ಆಯಿತು. ಇಲ್ಲೂ ಅಷ್ಟೇ, ನಾವು ಅದು VFX ಮಾಡಿದ ಆ ಶಾರ್ಟ್ನ ಫಸ್ಟ್ ನಾವು ಅಂದ್ಕೊಂಡಾಗ ಅದು ಸತ್ತೋಗಿರುತ್ತೆ ಅಂತಲೇ ಫೀಲ್ ಮಾಡಿದ್ವಿ. ಆಮೇಲೆ ಅರ್ಧ ಅದು VFX ಅಲ್ಲಿ ರೆಡಿ ಆಗೋಯ್ತು. ಆಮೇಲೆ ಮತ್ತೆ ಡಿಸ್ಕಷನ್ ಮಾಡಿದ್ವಿ, ಏನೋ ಪುನಿ ನನಗೆ ಮನ್ಸು ಸಮಾಧಾನ ಆಗ್ತಿಲ್ಲ, ಅದು ಹಂಗೆ ಆಗಿದೆ ಅಂತಂದರೆ ಸ್ವಲ್ಪ ಜೀವ ಇರೋ ಥರ ಮಾಡಿದ್ ಹೋಗ್ಬಿಡುತ್ತೆ ಅಂತ ಪ್ಲ್ಯಾನ್ ಮಾಡೋಣ ಪುನಿ ಅಂತಂದಮೇಲೆ ಮತ್ತೆ ಅದನ್ನು ರೀವರ್ಕ್ ಮಾಡಿ ಅದು ಕಾರಣಾಂತರಗಳಿಂದ ಗುದ್ದಿದ್ದು, ಬಟ್ ಏಟಾಗಿದೆ ಏನು ಅದು ಮಿಕ್ಕಿದೇನಾಗಿಲ್ಲ ಅನ್ನೋಷ್ಟನ್ನ ಮತ್ತೆ ಕನ್ಕ್ಲೂಡ್ ಮಾಡಿದ್ವಿ. ಬಟ್ ಅದರ್ವೈಸ್ ಆಲ್ಸೋ ನಮಗೆ ಸಿನಿಮಾ ನೀವು ನೋಡಿದ್ರೆ ಇನ್ಕ್ಲೂಡಿಂಗ್ ಅದೊಂದ್ರ ಜೊತೆ ಅಲ್ಲನ, ಇಡೀ ಸಿನಿಮಾದಲ್ಲೂ ಒಂದು ಡಿವೋಷನಲ್ ಒಂದು ಎಲಿಮೆಂಟ್ ಇದ್ದೇ ಇರುತ್ತೆ. ಯಾರೂ ಕಾಪಾಡಲ್ಲ ಅಂದಾಗ ದೇವ್ರು ಕಾಪಾಡ್ತಾನೆ ಅಂತ ನಂಬ್ತೀನಿ ನಾನು. ಸೊ ಅದನ್ನು ಕೂಡ ತುಂಬ ಚೆನ್ನಾಗಿ ಸ್ಕ್ರಿಪ್ಟಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ ಪುನೀತ್. ಸೊ ಅದು ಫಸ್ಟ್ ಶಾರ್ಟಿಂದ ಹಿಡಿದು ನಿಮಗೆ ಲಾಸ್ಟ್ ಶಾರ್ಟ್ ಮಾದಪ್ಪನ ಶಾರ್ಟ್ ಬರೋ ತನಕನೂ ಕೂಡ ನಾವು ಅದನ್ನ ಮೇಲೇ ಬೇಸ್ ಮಾಡಿದ್ವಿ.
ಅದ್ರ ಜೊತೆಗೆ ಇನ್ನೊಂದಷ್ಟು ಜನ BP ಶುಗರ್ನ ಚೆಕ್ ಮಾಡ್ಕೋಬೇಕು. ಯಾಕಂದರೆ ವೀರ ಇದ್ರದ್ದು ಆ್ಯಂಬುಲೆನ್ಸ್ ಸೀನ್ ಬಂದಾಗ ತುಂಬ ಜನ ಎಲ್ಲ ಸೀಟ್ ಎಡ್ಜಿಗೆ ಬಂದು ಕುತ್ಕೊಂಡ್ಬಿದ್ರು.
ಅಂದರೆ ಅದೇ ಪ್ರಾಮಿಸ್ ಮಾಡಿದ್ದು, ನಾವೇನು ಬೇರೆ ಏನಿಲ್ಲ, ಒಂದು ಪ್ರಾಮಿಸ್ ಅಷ್ಟೇ ಇದ್ದಿದ್ದು ನಮಗೆ, ಇದು edge of the seat thriller with love story ಇರುತ್ತೆ ಅಂತ. ಅದನ್ನೇ ನಾವು ಡೆಲಿವರ್ ಮಾಡಿದ್ವಿ. ಅದೇ ಎಲ್ಲ ಹೇಳ್ತಿರೋದ್ರೆ ಅದಕ್ಕೆ we are happy for that ಅಷ್ಟೇ. ಅಲ್ಲ, ಇವಾಗ ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಯಿತು ಯಾರ್ಯಾರು ರಿಯಲ್ ಕ್ಯಾರೆಕ್ಟರ್ಸ್ ಇದ್ದಾರೆ ಏನು ಅನ್ನೋದು. ಫಾರ್ ವೇರಿಯಸ್ ರೀಸನ್ಸ್ ನಾವು ಡೈರೆಕ್ಟ್ ಹೆಸರು ಹೇಳೋಕ್ಕಾಗದೇ ಇರ್ಬೋದು ಅಥವಾ ಇನ್ನೊಂದು. ಹಾಗಾಗಿ ಅವ್ರು ಯಾರ್ಯಾರು ಇದ್ದಾರೆ ಯಾರ್ಯಾರು ಇಲ್ಲ ಅಂತ ಅನ್ನೋದು ತುಂಬ ಅಫಿಷಿಯಲ್ ಆಗಿ ಏನು ಹೇಳೋಕ್ಕಾಗಲ್ಲ ನಾವು.
ಅವ್ರನ್ನೆಲ್ಲ ಪಾರ್ಟ್ 2 ಕರ್ಕೊಂಡ್ಬಿಡ್ತೀರಾ ಅಂತ, ಪಾರ್ಟ್ 2 ಕರ್ಕೊಂಡ್ಬರ್ತೀರಾ ಅಂತ,
ಇಲ್ಲ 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 ಇಲ್ಲ
ಅಲ್ಲ ಪಾರ್ಟ್ 2ಗೆ ಬರ್ತಾರಾ ಅಂತ.
ಇಲ್ಲ ಇಲ್ಲ ಖಂಡಿತವಾಗ್ಲೂ ಇಲ್ಲ.
ಕಲರ್ ನೋಡಿಲ್ಲ ಅವರು.
ಸಿನಿಮಾ ಏನೋ ನೋಡಿದ್ರೆ ರಿಯಲ್
ಇಲ್ಲ, ಹುಡುಗ ಹುಡುಗಿ ರಿಯಲ್ ಇಲ್ಲ, ಹುಡುಗ ಹುಡುಗಿನೇ ಫಿಕ್ಷನ್ ಫಿಲಮಲ್ಲಿ. ಅದು ಬಿಟ್ಟು ಮಿಕ್ಕಿದೆಲ್ಲ ರಿಯಲ್ ಇದೆ. ಹುಡುಗ ಹುಡುಗಿನೇ ಫಿಕ್ಷನ್, ಅದು ಬಿಟ್ಟು ಮಿಕ್ಕಿದೆಲ್ಲ ರಿಯಲ್ ಇದೆ.
ಕೇಳಿದಾಗ ಅದು ಒಂದೇ ಫ್ರೇಮ್ ಬೇರೆ ಅಂತ
ಇಲ್ಲ ಇಲ್ಲ, ಎಕ್ಸಾಕ್ಟ್ಲಿ ನಿಮಗೆ ಬರಲ್ಲ. ನಾನು ಹೇಳಿಲ್ವಾ ಪುನಿ, there lot of articles, police station ಇನ್ಸಿಡೆಂಟಿಂದ ಹಿಡಿದು 18th October ಏನು ನಡೀತು ಅನ್ನೋ ಇನ್ಸಿಡೆಂಟಿಂದ ಹಿಡಿದು ಈ ಕಪಲ್ ಇನ್ಸಿಡೆಂಟಿಂದ ಹಿಡಿದು ಇದೆಲ್ಲಾನು ಇದೆ ನಮ್ಮಲ್ಲಿ. ಬಟ್ ಅದು ಎಕ್ಸಾಕ್ಟ್ಲಿ ಸೇಮ್ ಸೇಮ್ ಅಂತ ದಿವಸನೇ ಅಂತಲ್ಲ, ಅದನ್ನೆಲ್ಲ ಅದೇ ಟೈಲರಿಂಗ್ ಕೆಲಸ ಎಲ್ಲ ಹೆಣೆದು ನಾವು ತೊಗೊಂಬಂದಿರೋದು. ಸೊ ಹಾಗಾಗಿ it is not ಇವು ನೀವು ಹೇಳ್ದಂಗೆ ನಾವು STF Vinay Kumar ಅಂತಿದ್ದಾರೆ, ಅವ್ರ ಪಿಕ್ಚರ್ ನೋಡ್ರ ನಾನು ಏನು ಕೇಳಿ, ನಾನು ಹೆಂಗೆ ಆನ್ಸರ್ ಮಾಡಲಿ ಅದನ್ನು? ನಾನು ಹೋಗಿ ಹೇಳಕ್ಕೆ ಕೇಳಿ ಕರ್ಕೊಂಬರಕ್ಕೆ ಆಗತ್ತೋ ಆಗಲ್ವೋ ಗೊತ್ತಿಲ್ವಲ್ಲ. ಸೊ ಹಾಗಾಗಿ ನೋಡ್ತಾರೆ ಅವ್ರು, ನೋಡ್ಬೋದು, OTTಗೆ ಬಂದಾಗ ನೋಡ್ತಾರೆ, ಥಿಯೇಟ್ರ್ ಬಂದಾಗ ನೋಡ್ತಾರೆ, ನೋಡೋರು ನೋಡ್ಬೋದು, ನಮ್ಗೆ ಗೊತ್ತಿಲ್ಲ.
ಈ ಜನರಲ್ ಆಡಿಯನ್ಸ್
ಮೇಡಮ್ ಏನು ಸರಸ್ವತಿ ಮೇಡಮ್ ಏನೋ ಕೇಳಿದ್ರು ಅವಲ್ಲ ನಮ್ಗೆ, ಸಾರಿ.
ಫಸ್ಟ್ ಕಾಪಿ ಬಂದಾಗ ನೀವು ಒಬ್ಬ ಡೈರೆಕ್ಟರ್ ಆಗಿ ಅದನ್ನ ನೋಡಿದಾಗ ಹೇಗೆ
ಫಸ್ಟ್ ಕಾಪಿ ಬಂದಾಗಮ್ಮ?
ಫಸ್ಟ್ ಕಾಪಿ ಬಂದಾಗ ಒಬ್ಬ ಡೈರೆಕ್ಟರ್ ಆಗಿ ನೀವು ಆ ಸಿನಿಮಾ ನೋಡಿದಾಗ, ಪ್ರೊಡ್ಯೂಸರ್ ಅವೆಲ್ಲ ಬಿಟ್ಬಿಡಿ, ಒಬ್ಬ ಡೈರೆಕ್ಟರ್ ಆಗಿ ಏನು ಮಿಸ್ ಆಗಿದೆ, ಏನು ಅನ್ನಿಸ್ತು ನಿಮಗೆ?
ಇಲ್ಲಮ್ಮ, ಇದ್ರಲ್ಲಿ ನನಗೆ ತುಂಬ ಆ ಥರ ಸರ್ಪ್ರೈಸಿಂಗ್ ಇರಲ್ಲ. ಯಾಕಂದ್ರೆ ನಾವು ಜೊತೆಗಿಂದನೇ ಟ್ರಾವೆಲ್ ಮಾಡ್ತಿದ್ವಿ, ನಮ್ಮ ಸ್ಟುಡಿಯೋದಲ್ಲೇ ಎಡಿಟಿಂಗ್ ನಡೀತಾ ಇರುತ್ತೆ. ಒಂದೊಂದು ಸೀನ್ ಮಾಡಿದಾಗಲೂ ಪುನಿ ಕರೆದು ಸರ್ ನೋಡಿ ಸರ್ ಅಂತ ನೋಡ್ತಿರ್ತೀವಿ, ನಾವು ಗ್ಯಾಪಲ್ಲಿ ಏನೋ ಚೆಕ್ ಮಾಡ್ತಾ ಇರ್ತೀವಿ. ಆ ಥರದ ಎಲ್ಲ ಪ್ರೊಸೆಸಲ್ಲೂ ನಾನು ಇದ್ದಿದ್ದಕ್ಕೋಸ್ಕರ ಇದು ಹೆಂಗೆ ಬರುತ್ತೆ ಅಂತಲೇ ಒಂದು ಜಡ್ಜ್ಮೆಂಟ್ ನಾವು ಫಸ್ಟಿಂದನೂ ಇತ್ತು. ಇದೇನು ತುಂಬ ಸಪ್ರೇಟ್ ಏನೋ ಮಾಡ್ಬಿಟ್ಟು ಆಮೇಲೆ ನಾನು ಫೈನಲ್ ಕಾಪಿ ನೋಡಿ ವಾವ್ ಅಂತ ಅಂದಿದ್ದೀನಿ ಅಂತೇನಿಲ್ಲ. ಬಟ್ ನನಗೆ ಫಸ್ಟ್ ಆಡಿಯನ್ಸ್ ಅಂತ ನಾನು ಯಾವಾಗಲೂ ಇಬ್ಬರು ನಂಬ್ತೀನಿ, ಒಂದು ಎಡಿಟರು ಆ್ಯಂಡ್ ಇನ್ನೊಂದು ಮ್ಯೂಸಿಕ್ ಡೈರೆಕ್ಟರ್. ಯಾಕಂದರೆ ಅವರಿಬ್ಬರೇ ಫೈನಲ್ ಔಟ್ನ ನೋಡೋದು. ಎಡಿಟರ್ ಒಂದು ಫೈನಲ್ ಎಲ್ಲ ವಿತೌಟ್ ರೀ ರೆಕಾರ್ಡಿಂಗ್ ಮ್ಯೂಸಿಕ್ ಎಲ್ಲ ಒಂದ್ಸತಿ ನೋಡ್ತಾರೆ, ಅವರೊಂದು ಜಡ್ಜ್ಮೆಂಟ್ ಕೊಡ್ತಾರೆ. ಆ್ಯಂಡ್ ಮ್ಯೂಸಿಕ್ ಡೈರೆಕ್ಟರ್ ಆಲ್ಸೋ ಅವ್ರು ಫಸ್ಟ್ ಟೈಮ್ ಒಂದು ಸಿನಿಮಾ ನೋಡ್ತಾರೆ ವಿತೌಟ್ ಮ್ಯೂಸಿಕ್ಕು, ಅವರೊಂದು ಜಡ್ಜ್ಮೆಂಟ್ ಕೊಡ್ತಾರೆ. ಯಾವಾಗ ಅವರಿಬ್ಬರು ಇದು ಎಕ್ಸ್ಟ್ರಾರ್ಡಿನರಿ ತುಂಬ ಚೆನ್ನಾಗಿದೆ ಅಂತಂದ್ರು ನನಗೆ ಅಲ್ಲಿ ಕನ್ವಿನ್ಸ್ ಆಗೋಯ್ತು, ಓಕೆ ನಾವು ಏನು ಎಫರ್ಟ್ ಹಾಕಿದ್ದೀವಿ ಅದು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಅಂತ. ಅದರ್ವೈಸ್ ನನಗೆ ಫಸ್ಟ್ ಕಾಪಿ ತುಂಬ ಏನು ಸರ್ಪ್ರೈಸಿಂಗ್ ಇರಲಿಲ್ಲ ನಾನು. ಆದರೆ ಒಂದು ಆಡಿಯನ್ಸ್ ನಂಗೆ ಸಿನಿಮಾ ನೋಡ್ತಿದ್ದಂಗೆ ಹೌದಪ್ಪ ನಾವೇನು ಅನ್ಕೊಂಡಿದ್ವಿ, ಪೇಪರ್ ಮೇಲೆ ಏನು ಬರ್ದಿದ್ವಿ ಅದು ಬಂದಿದೆ ಇವತ್ತು ಅಂತ ಅದೊಂದು ಖುಷಿ ಅಂತೂ ಖಂಡಿತವಾಗ್ಲೂ ಇತ್ತು.
ನಾನ್ ಥಿಯೇಟ್ರಿಕಲ್
ಇದೆಯಾ? ಇನ್ನೂ ಮಾತುಕತೆ ಇದೆಯಾ ಹೇಗೆ?
ಕನ್ನಡ ಆಗಿದೆ ಸರ್, ಅದರ್ ಲ್ಯಾಂಗ್ವೇಜಸ್ಸು ಅದೇ ಇವಾಗ ಪ್ರೆಸೆಂಟರ್ಸ್ ಬಂದಿರೋದ್ರಿಂದ ಸೊ ಅವರು ಬೇರೆ ಬೇರೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಮಾತಾಡಿದ್ದಾರೆ ನಮಗೆ. ಸೊ ಹಾಗಾಗಿ ಅದರ್ ಲ್ಯಾಂಗ್ವೇಜಸ್ ಇಟ್ಕೊಂಡಿದ್ವಿ, ಕನ್ನಡ ಆಗಿದೆ. ಓಕೆ, thank you ಎಲ್ಲರಿಗೂ.
Last question.
Yes madam.
Elumale title 7 times ಎಲ್ಲ okay. You didn't wait for 7 days to ಖುಷಿ ಹಂಚ್ಕೊಳ್ಳೋಕೆ 7 ಡೇಸ್ ಕಾಯಕ್ಕಾಗ್ಲಿಲ್ವಾ ನಿಮಗೆ? ಯಾಕೆ ಇಷ್ಟು ಬೇಗ ಖುಷಿ ಹಂಚ್ಕೋಬೇಕು ಅಂತ.
ಮೇಡಮ್, ನೀವು 7 ಡೇಸ್ ಥರ ಯೋಚನೆ ಮಾಡೋದು, ನಾನು 7 ಅವರ್ಸ್ ಥರ ಫೀಲ್ ಮಾಡಿದ್ದೆ ಅದನ್ನು. 7 ಡೇಸ್ ಯಾಕೆ, 7 ಅವರ್ಸ್ ಸಾಕಲ್ವಾ? ನನಗೆ ಆ ಖುಷಿ ಗೊತ್ತಾಗಿದ್ದು 7 ಅವರ್ಸಲ್ಲಿ ಗೊತ್ತಾಗಿತ್ತು ನನಗೆ ಈ ಪಿಕ್ಚರ್ದು ಏನು ಖುಷಿ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನಾನು 7 ಅವರ್ಸ್ಗೆ ಮಾಡಿ ಇದನ್ನ ಅಂತಂದೆ. ಅವರೇ ಒಂದು 3 ಡೇಸ್ ಜಗದೀಶ್ ಸರ್ ಬೇಡ ಸರ್, ಎಲ್ಲ ಕಲೆಕ್ಷನ್ ರಿಪೋರ್ಟ್ ಎಲ್ಲ ಬರಲಿ ಆಮೇಲೆ ಮಾಡೋಣ ಅಂತಂದ್ರೆ ಅದಕ್ಕೆ ಸುಮ್ಮನೆ ಅದಷ್ಟೇ ಮೇಡಮ್. ಅದ್ರ 7 hours was more than enough to know what it is ಅಂತ ಅಂದ್ಬಿಟ್ಟು. Thank you, thank you so much.
Thank you so much
And please lunch ಇದೆ, ಸಾರಿ ಸ್ವಲ್ಪ ಲೇಟ್ ಆಯಿತು.
sir. ಒಂದು ಗ್ರೂಪ್ ಫೋಟೋ.
ಆ್ಯಂಡ್ ಒಂದು ಫೈನಲ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.